ಎಲ್ರಿಗೂ ನಮಸ್ಕಾರ, ನಾನು ಸಂದೀಪ್, ನಿಮ್ಮೆಲ್ರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೋಟೇಶ್ವರದಲ್ಲಿರುವಂತಹ ರಾಜಾರಾಮ್ ಕೋಲ್ಡ್ ಡ್ರಿಂಕ್ಸ್, ಓಲ್ಡ್ ಒಂದು ಐಸ್ ಕ್ರೀಮ್ ಮಾಡುವಂತಹ ಒಂದು ಚಿಕ್ಕ ಅಂಗಡಿ. ಅಲ್ಲಿ ನಾವು ತಿಂದು ಐಸ್ ಕ್ರೀಮ್ ತಿನ್ಲಿಕ್ಕೆ ಹಾಗೂ ಅಲ್ಲಿ ಬೇರೆ ಸಹ ಎಲ್ಲ ಉಂಟು, ಅದೆಲ್ಲ ಟೇಸ್ಟ್ ಮಾಡ್ಲಿಕ್ಕೆ ಹೋಗ್ತಾ ಇದೆ. ಉಡುಪಿಯಿಂದ ಕೋಟೇಶ್ವರ ಆಲ್ಮೋಸ್ಟ್ ಟ್ವೆಂಟಿ ಕಿಲೋಮೀಟರ್ಸ್ ಉಂಟು. ಇಷ್ಟು ದೂರ ನಾವು ಹೋಗಿ ಆ, ಅಲ್ಲಿಯ ಒಂದು ಸ್ಪೆಷಲ್ ಡಿಶ್ ಎಲ್ಲ ಟೇಸ್ಟ್ ಮಾಡಿ ನಿಮಗೆ ಅದರ ಬಗ್ಗೆ ಆ ಒಂದು ಪ್ಲೇಸಿನ ಒಂದು ಸ್ವಲ್ಪ ಡೀಟೇಲ್ಸ್ ಕೊಡ್ತೇನೆ ನಾನು. ಈ ಅಂಗಡಿ ಆಲ್ಮೋಸ್ಟ್ ಸೆವೆಂಟಿ ಪ್ಲಸ್ ಇಯರ್ಸ್ ಆಯ್ತಂತೆ, ಆಗದಿಂದ ಉಂಟು. ಸೊ ಅದು ಇದ್ರ ಈ ಒಂದು ಅಂಗಡಿಯ ಸ್ಪೆಷಲ್. ಇಲ್ಲಿ ಐಸ್ ಕ್ರೀಮ್ಸ್ ಅವರೇ ಮಾಡೋದ್ರಿಂದ ಆ, ಈ ಐಸ್ ಕ್ರೀಮ್ಗೆ ತುಂಬಾ ಟೇಸ್ಟ್. ನೀವು ಸಹ ಟ್ರೈ ಮಾಡಿ. ನಾನು ಈ ವಿಡಿಯೋ ಅಲ್ಲಿ ಹೋಗ್ತಾ ಹೋಗ್ತಾ ಆ, ತೋರಿಸ್ತೇನೆ. ನಾವೀಗ ಮುಂದೆ ಹೋಗ್ತಾ ಇದ್ದೇವೆ. ಇದು ಯಾವ್ದಣ್ಣ? ಗ್ರೇಪ್ಸಾ? ಸಾಲಿಡ್.
ಲಿಕ್ವಿಡ್ ಲಿಕ್ವಿಡ್ ಅದು.
ಲಿಕ್ವಿಡ್ ಲಿಕ್ವಿಡ್ ಆಯ್ತಾ? ಸಾರಿ. ಹಾ,
ಗ್ರೇಪ್ ಮಾತ್ರ ಸಾಲಿಡ್.
ನಮ್ದು ಓನರ್ ಮಾಮ್ ಇಲ್ಲಿದ್ದಾರೆ. ನಮಸ್ತೆ ಕೀಣಿ ಮಾಮ್, ನಮಸ್ತೆ. ಇದು ಎಲ್ರಿಗೂ ಸಹ ಶೇರ್ ಮಾಡುವಂತ ಇಲ್ಲಿ ಏನೆಲ್ಲ ಉಂಟು, ಸ್ಪೆಷಲ್ ಯಾವುದು ಒಂದೊಂದು ಹೇಳ್ಬೋದಾ?
ನಮ್ಮಲ್ಲಿ ಇದು ಬಾಳೆಹಣ್ಣು ರಸಾಯನ,
ಹಾ, ಜ್ಯೂಸಲ್ಲಿ ಬಾಳೆಹಣ್ಣು ರಸನ, ಹೌದು. ಹಾ
ಗ್ರೇಪ್ ಜ್ಯೂಸ್, ಮತ್ತೆ ಮುಂಡಕ್ಕೆ ಉಪ್ಕರಿ. ಮುಂಡಕ್ಕೆ ಉಪ್ಕರಿ ಮತ್ತೆ ಟೊಮೆಟೊ ಉಪ್ಕರಿ ಬೇರೆ, ಉಪ್ಕರಿ ಬೇರೆ.
ಹಾ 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 ಯಾವುದು ಜಾಸ್ತಿ ಮೂವಿಂಗ್?
ಎರಡು ಮೂವಿಂಗ್.
ಎರಡು.
ಟೊಮೆಟೊ ಲೈಕ್ ಆಗಿರ್ತಾರೆ ಪ್ಲೇನ್ ತಿಂತಾರೆ, ಪ್ಲೇನ್ ಟೊಮೆಟೊ ಬೇಕಾದ್ರೆ ಟೊಮೆಟೊ ಹೇಳ್ತಾರೆ ಹಾಗೆ.
ಹಾ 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 ಮತ್ತೆ ನೀವು ಎಷ್ಟು ಸಮಯದಿಂದ ಇಲ್ಲಿ ಇದ್ದೀರಿ? ಇದು ಅಡ್ರೆಸ್ ಒಂದು ಹೇಳ್ಬೋದಾ?
ನಮ್ದು ಹೌದು, ನಾನು ಈಗ ಎಪ್- ಇಪ್ಪತ್ತು ವರ್ಷದಿಂದ ಇಲ್ಲಿದ್ದೇನೆ.
ಹಾ
ಆದ್ರೆ ಇದು ಎಪ್ಪತ್ತು ವರ್ಷದ ಹಳೆಯದು ಅಂಗಡಿ.
ಅಂಗಡಿ, ಓಕೆ. ಹಾ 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 ಓ ವಂಡರ್ಫುಲ್.
ಮಾವನವರು ಮಾಡ್ತಿದ್ರು, ಅವ್ರ ನಂತರ ನಾನೇ ನಡೆಸ್ಕೊಂಡು ಹೋದೆ. ನಾನಂದ್ರೆ ಹೊರದೇಶದಲ್ಲಿದ್ದೆ, ಅಲ್ಲಿಂದ ಬಂದು ಈಗ ಅವರಿಗೆ ಸೌಖ್ಯ ಇಲ್ಲ ಅಂದ್ರೆ ನಂತರ ಬಂದು ನಾನೇ.
ಹಾ, ನೀವೇ ನಡ್ಸ್ಕೊಂಡು ಹೋಗ್ತಾ ಇದ್ದೀರಿ. ವಂಡರ್ಫುಲ್. ಎಲ್ಲಿ ಆಗ್ತದೆ ಇದು ಕರೆಕ್ಟಾಗಿ ಅಡ್ರೆಸ್?
ಇದು ನಮ್ದು ಕೋಟೇಶ್ವರ ಪಟ್ಟಾಭಿ ರಾಮಚಂದ್ರ ದೇವಸ್ಥಾನ ಹತ್ರ ರಾಜಾರಾಮ್ ಕೋಲ್ಡ್ ಡ್ರಿಂಕ್ಸ್.
ಹಾ ಹಾ ಓ, ಅದು ಪಟ್ಟಾಭಿ ರಾಮಚಂದ್ರ ದೇವಸ್ಥಾನ. ಇದು ರಾಜಾರಾಮ್ ಕೋಲ್ಡ್ ಡ್ರಿಂಕ್ಸ್ ಅಂಗಡಿ ಇಲ್ಲೇ ಇರೋದು. ಹೀಗೆ ಹೋದ್ರೆ ಹೈವೇಗೆ ಜಾಯಿನ್ ಆಗ್ತದೆ. ನಾವು ಫಸ್ಟಿಗೆ ಚರ್ಮುರಿ ತಗೊಂಡಿದ್ದೇವೆ, ಸಾಲಿಡ್ ಉಂಟು. ಹೇಗೆ ಉಂಟಣ್ಣ ಚರ್ಮುರಿ? ಆಹಾ,
ಒಳ್ಳೆ ಉಂಟು, ತುಂಬ ಒಳ್ಳೆ ಉಂಟು. Top top
top top top.
ಬೇಕಾ? ಬೇಕಾದ್ರೆ ಇಲ್ಲಿ ಬನ್ನಿ, ಬೇಕಾದ್ರೆ ಇಲ್ಲಿ ಬನ್ನಿ, ನಾವು ಕೊಡುದಿಲ್ಲ, ನಮ್ಮದು ನಮಗೆ ಬೇಕು.
ಬೇಡ. ಮೊದಲಿದು ಹೇಗೆ ಐಸ್ ಕ್ರೀಮ್ ಮಾಡ್ತಿದ್ದೆ?
ಹೌದು, ನಮ್ದು ಎಪ್ಪತ್ತು ವರ್ಷ ಹಳೇದು. ನಮ್ಮ ಮಾವನವರು ಇರುವಾಗ ಆವಾಗ ಇದು ಚರ್ನರ ಯಾವುದೂ ಇಲ್ಲ, ಮಿಕ್ಸಿಯಲ್ಲಿ ಅದು ಕ್ರೀಮ್ ಎಲ್ಲ ಇದು ಐಸ್ ಕ್ರೀಮ್ ಮಿಕ್ಸ್ ಎಲ್ಲ ಹೊಡೆದು ಹೀಗೆ ಫ್ರಿಜ್ಜಲ್ಲಿ ಇಡುದು, ಅದು ಐಸ್ ಐಸ್ ಆಗಿ ಇರ್ತದೆ ತಿನ್ನುವಾಗೆ.
ಹೌದು. ಹಾ ಹ್ಮ್ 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 ಹ್ಮ್
ಆದ್ರೆ ಈಗ ನಂತರ ಅದು ಕಾಲಕ್ರಮೇಣ ಅದು ಚರ್ನರ್ ಎಲ್ಲ ಬಂತು, ಮೆಷಿನ್ ಎಲ್ಲ ಬಂದು ಮಷಿನರಿ, ಅದರಿಂದ ಅದು ಸಾಫ್ಟ್ ಬರ್ತದೆ.
ಹೌದು, ಮೆಷಿನ್ ಬಂತು. ಹಾ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹ್ಮ್ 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 ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ಆ ಸ್ಟಾರ್ಟಿಂಗ್ ನಲ್ಲಿ ಬೇರೆ ಟೇಸ್ಟೇ ಬೇರೆ, ಅವು ಎಲ್ಲೂ ಐಸ್ ಕ್ರೀಮ್ ಇಲ್ಲಲ್ಲ.
ಹೌದು ಹೌದು. ಹಾ
ಇದಂದ್ರೆ ಕುಂದಾಪುರ ಸೈಡಲ್ಲಿ ನಮ್ದು ಫಸ್ಟ್ ಅಂಗಡಿ ಇದು, ತುಂಬಾ ಹಳೆಯದು.
ಹ್ಮ್ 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 ಹಾ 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 okay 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 first class ಉಂಟು.
ಅದರ ನಂತರ ಮಂಟಪ ಬಂತು, ಮತ್ತೆ ಕುಂದಾಪುರದಲ್ಲಿ ಪ್ರಭು ಇದೆ, ಅದೆಲ್ಲ ಬಂದದ್ದು. ರಾಜಾರಾಮ್ ಅಂದ್ರೆ ಹಳೆಯದು, ತುಂಬಾ ಹಳೆಯದು.
ನಾನೀಗ ಗಡ್ಬಡ್ ತಿಂತ ಇದ್ದೇನೆ, ಒಳ್ಳೆ ಉಂಟು. ನೀವು ಸಹ ಬಂದು ಟೇಸ್ಟ್ ಮಾಡಿ.
ಆಹಾ, ಡ್ರೈ ಫ್ರೂಟ್ಸ್ ನೋಡಿ, ವಂಡರ್ಫುಲ್. ಸ್ಟ್ರಾಬೆರಿ. ಹೇಗೆ ಉಂಟಣ್ಣ ಐಸ್ ಕ್ರೀಮ್? ಸೂಪರ್ ಅಲ್ಲ?
ರಾಜಾರಾಮ್ ಸ್ಪೆಷಲ್ ಗಡ್ಬ.
ನೀವು ಸಹ ಇಲ್ಲಿ ಬಂದು ಟೇಸ್ಟ್ ಮಾಡಿ. ಗಡ್ಬಡಲ್ಲಿ ಮಾತ್ರ ಫುಲ್ಲಿ ಫುಲ್ ನಿಮಗೆ ಕಚ್ತಾ ಇರಬೇಕು. ಡ್ರೈ ಫ್ರೂಟ್ ಆಗಲಿ, ಟೂಟಿ ಫ್ರೂಟಿ ಆಗಲಿ. ಐಸ್ ಕ್ರೀಮ್ ಅವರೇ ಮನೆಯಲ್ಲಿ ಮಾಡಿದ್ರಿಂದ ತುಂಬಾ ಟೇಸ್ಟಿ ಉಂಟು. ಐಸ್ ಕ್ರೀಮ್ ಎಲ್ಲ ತಿಂದು ಆಯಿತು. ಮತ್ತೆ ಇದು ಸಹ ನಾವು ಚರ್ಮುರಿ ಸಹ ತಗೊಂಡಿದ್ವಿ, ತುಂಬಾ ಒಳ್ಳೆ ಇತ್ತು. ಉಡುಪಿಯಿಂದ ಬಂದದ್ದು ಸಹ ಒಂದು ವರ್ತ್. ನನಗೆ ಬರೋ ಮೊದಲು ಇದು ಫಸ್ಟ್, ಇದು ಕುಂದಾಪುರ ಈ ಒಂದು ಬೆಲ್ಟಲ್ಲಿ ಫಸ್ಟ್ ಐಸ್ ಕ್ರೀಮ್ ಸ್ಟಾಲ್ ಅಂತ ಗೊತ್ತಿರಲಿಲ್ಲ. ಬಂದು ತಿಂದು ತುಂಬಾ ಖುಷಿ ಆಯಿತು. ಇಷ್ಟೊತ್ತು ನೋಡಿದ ಎಲ್ರಿಗೂ ಸಹ ತುಂಬಾ thank you.